ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ಇದು ಸಂಕ್ರಾಂತಿದು ಬ್ಲಾಗ್ ಆಗಿರುತ್ತೆ. ನಾಳೆ sankranti ಆಗಿರುತ್ತೆ ಅಂತ ಇವತ್ತು ನೈಟೇ ನಾನು ರೊಟ್ಟೆ ಕೂಡ ಮುಗಿಸ್ಕೊತಾ ಇದ್ದೀನಿ. ಈಗ ರೊಟ್ಟೆಗೆ ಅಂತ ಜಿಗಿಟು ಹಾಗೆ ರೊಟ್ಟೆಗೆ ಹಿಟ್ಟು ಕೂಡ ಸಾನಿಸ್ಕೊತಾ ಇದ್ದೀನಿ.
ರಸಿಂದಂ ತೋಮುಖಂ ಬಲಂ ದ್ರಯಿಂ ತಂ ಚೋಮುಖಂ. Part received on next day.
ಈಗ ಸಜ್ಜೆ ರೊಟ್ಟೆಗೆ ಅಂತ ಹಿಟ್ಟು ಕೂಡ ಹಾಕಿಸ್ಕೋತಾರೆ. ಹಾಗೆ ನಾನು ಇವಾಗ ಈ ಸಲ ಹಾಕಿಸ್ಕೊಂಡಿರಲಿಲ್ಲ. ಅದಕ್ಕಾಗಿಯೇ ರೊಟ್ಟಿ ಹಿಟ್ಟಿಗೆ ಸ್ವಲ್ಪ ಅರ್ಶಿಣ ಪೌಡ್ರನ್ನ ಸೇರಿಸ್ಕೊಂಡು ಕಲಸ್ಕೊಂಡು ಮಾಡ್ಕೋತಾ ಇದ್ದೀನಿ. ಇದು ಕೂಡ ತುಂಬ ಕಲರಾಗಿ ಬರುತ್ತೆ. ಹಾಗಾಗಿ ನೀವು ಸಜ್ಜೆ ರೊಟ್ಟಿ ಹಿಟ್ಟನ್ನು ಹಾಕಿಸ್ಕೊಂಡಿರಲಿಲ್ಲ ಅಂದರೆ ಒಂದು ಸಾರಿ ಈ ಟೈಪು ಟ್ರೈ ಮಾಡಿ ನೋಡಿ.
ಜೋ ವೈದ್ಯಕೇನ ಪತಂಜಲಿಂ ಪ್ರಾಂಜಲಿಂ ಪ್ರಾಂತತೋಸ್ಮಿ ಜೋ ವೈದ್ಯಕೇನ
ಬೇಕು ಬೇಡ ಬಿಡು.
ಪತಂಜಲಿಂ ಪ್ರಾಂಜಲಿಂ ಪ್ರಾಂಚತೋಸ್ಮಿ ಜೋ ಪಾರ್ಕರೋಗಂ ಪ್ರಬರಂಬುರೀನ ಪತಂಜಲಿಂ ಪ್ರಾಂಜಲಿಂ ಪ್ರಾಂತತೋಸ್ಮಿ. ಆರೆಂಜ್ ಕಲರ್ ಬರೋ ಮಟ್ಟ ತಿಕ್ಕಬೇಕು. ನೋಡಿ, ಈಗ ಉದ್ದಗೆ ಮಾಡ್ಕೊಂಡಿರ್ಬೇಕು.
ಸ್ಟಾಪ್ ಮಾಡಿಸ್ತು.
ನೀವು ಬೇಕಂದರೆ ಬಡಿಬೋದು, ಲಟ್ಟಿಸ್ಕೊಬೋದು. ನಾನು ಇಲ್ಲೇ ಲಟ್ಟಿಸ್ಕೊಳಕತ್ತಿದ್ದೇನೆ. ನೋಡಿ, ಈ ಟೈಪು ಬರಬೇಕು. ಒಂದು ಐದು ನಿಮಿಷ ನಟ್ ಲಟ್ಟಿಸ್ಕೋರಿ. ನೋಡಿ, ಹಿಟ್ಟು ಹಚ್ಕೊಂಡು ಮ್ಯಾಗೆ ಬಡೀರಿ, ಮತ್ತು ಹೀಗೆ ಲಟ್ಟಿಸಿ. ಅಂದರೆ ದೊಡ್ಡ ಶೇಪ್ ಆಕ್ಕವೆ. ಎಷ್ಟು ದೊಡ್ಡ ಹಾಕ್ಯಾವಂತೆ ನೋಡಿದ್ರಲ್ಲ ಗಾಯ್ಸ್. ಈಗ ಹೀಗೆ ರೊಟ್ಟಿಯನ್ನು ಚಪಾತಿಯನ್ನು ಮಾಡಬೇಕು. ಮಮ್ಮಿ, ಇದರ ಹೆಸರೇನು? ಹಾಂ, ಇದರ ಹೆಸರೇನು? ರೊಟ್ಟಿ ಚಪಾತಿಯಾ? ರೊಟ್ಟಿ ಅಂತೆ ನೋಡಿ ಗಾಯ್ಸ್.
ಏನ್ ಸ್ವಲ್ಪ ಕೊಡು.
ನೋಡಿ ಗೈಸ್, sankranti ಒಳಗೆ ಏನೂ ನೀಟ್ ಮಾಡಂಗಿಲ್ಲ ನೋಡಿ, ಎಲ್ಲ ಎಲ್ಲ.
ನೋಡಿ, ಈ ಥರ ವಿಡಿಯೋ ಮಾಡಿಕೊಡೆ ಅಂದರೆ ಈ ಥರ ನಮ್ಮ ಮಗ ತರಲೆ ಹರಟೆ ಮಾಡ್ತಾನೆ. ಯಾವ ಥರ ತಲೆ ಹರಟೆ ಮಾಡ್ತಾನೆ ಅಂದರೆ ವಿಡಿಯೋ ಮಾಡಿಕೊಡ್ಬಾ ಅಂತ ಇನ್ನೂ ನೆಕ್ಸ್ಟ್ ಟೈಮ್ ಕರೀಲೇಬಾರ್ದು, ಆ ಥರ ಇವನು ವಟ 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 ಅಂತಾನೆ ಅಂತಿರ್ತಾನೆ.
ಇದು ಯಾವ ರೊಟ್ಟಿ? ಸಜ್ಜಿ ರೊಟ್ಟಿಯಾ? ಅರ್ಶಿನ ಹಚ್ಚೇನ?
ಮತ್ತೆ ತರ್ತಾರೆ ಇವ್ರು ನಮ್ ಚ- ನಾನು ಮಾಡ್ತೀನಿ ನಮ್ಮ ಪಾಪ.
ಹಳ್ಳಿ ಸೈಡೆಲ್ಲ ಒಲೆ ಮೇಲೆ ಕಟಾಸು ರೊಟ್ಟಿನೂ ತುಂಬ ಬೇಗನೆ ಮಾಡ್ತಾರೆ. ಆ ಥರ ಈಗ ಸಿಟಿಯಲ್ಲಿ ಒಲೆ ಇರಲ್ವಲ್ಲ, ಹಾಗಾಗಿ ಗ್ಯಾಸ್ ಮೇಲೇ ಎಲ್ಲ ಸೈಡು ಈ ಥರ ಬೇಯಿಸ್ಕೋಬೇಕು. ಹೀಗಾಗಿ ಕಟಾಸು ರೊಟ್ಟಿ ಮಾಡೋದು ತುಂಬ ಸ್ವಲ್ಪ ಸಮಯ ಹಿಡಿಯುತ್ತೆ ಮೆತ್ತನ ರೊಟ್ಟಿಗಿಂತ. ನೋಡಿ, ಈ ಥರ ಸಜ್ಜೆ ರೊಟ್ಟಿ ಕೂಡ ರೆಡಿ ಆಯಿತು. ಈಗ ಸಜ್ಜೆ ರೊಟ್ಟಿ ಆಯ್ತಲ್ವ, ಈಗ ಎಳ್ಳಿನ ರೊಟ್ಟೆ ಅಂದರೆ ನಾರ್ಮಲ್ ಹಿಟ್ಟಿಗೇನೆ ಎಳ್ಳು ಹಚ್ಚಿ ಬಡಿತೀವಿ, ಅದನ್ನು ಕೂಡ ಈಗ ನೆಕ್ಸ್ಟ್ ಮಾಡ್ಕೋತಾ ಇದ್ದೀನಿ.
ಹಾಂ.
ಓ ಹ್ಞೂ ಆಫ್ ಮಾಡಿ. ಹ್ಞೂ ನೋಡಿ, ಈ ಥರ ಎಳ್ಳು ರೊಟ್ಟೆ ಮಾಡ್ಕೋಬೇಕು. ಇದನ್ನು ಕೂಡ ಎಲ್ಲ ಸೈಡ್ ಬೇಯಿಸ್ಕೊಂಬಿಟ್ರೆ ಇದು ಕೂಡ ಕಟ ಕಟ ಅನ್ನತ್ತೆ. ಈಗ ನಮ್ಮದು ಎಳ್ಳಿನ ರೊಟ್ಟೆ ಹಾಗೆ ಸಜ್ಜೆ ರೊಟ್ಟೆ ಕೂಡ ರೆಡಿಯಾಗಿ ಹೋಯಿತು. ಈಗ ಉಳಿದಿರೋ ಹಿಟ್ಟನ್ನು ರಾತ್ರಿ ಊಟಕ್ಕೆ ಅಂತ ರೊಟ್ಟೆ ಕೂಡ ಮಾಡಿಕೊಂಡೆ. ಹಾಗೆ ಇಲ್ಲಿ ಬದನೆಕಾಯಿ ಪಲ್ಯ ಕೂಡ ಮಾಡ್ಕೊಂಡಿದ್ದಾಯಿತು. ಈಗ ನಾಳೆ ಪಲ್ಯಕ್ಕೆ ಅಂತ ಕಡಲೆಕಾಳನ್ನು ಕೂಡ ನೆನೆ ಹಾಕ್ಕೊಂಡು ಇಟ್ಕೋತಾ ಇದ್ದೀನಿ ನೈಟೆ. ಇದಕ್ಕೆ ನೀರು ಹಾಕಿ ನೆನೆಸ್ಕೊಂಡು ಬೆಳಗ್ಗೆ ಎದ್ದು ಇದನ್ನು ಎರಡು ಮೂರು ಸ್ವೀಟಿನ ಹೊಡೆಸ್ಕೊಂಡ್ಬಿಟ್ಟು ಪಲ್ಯ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಹಾಗೆ ಸ್ವಲ್ಪ ಗ್ಲೋಸರಿ ಕೂಡ ಬೇಕಾಗಿತ್ತು, ಹಪ್ಪಳ ಮತ್ತು ಬೆಲ್ಲ ಅದೆಲ್ಲ ಖಾಲಿಯಾಗಿತ್ತು, ಹಾಗಾಗಿ ಅದನ್ನು ಕೂಡ ಈಗ ತರಿಸ್ಕೊಂಡಿದ್ದಾಯಿತು.
ಮತ್ತು ಊಟ ಕೂಡ ಮುಗಿಸ್ಕೊಂಡ್ವಿ ಈಗ ತಾನೇ. ಈಗ ಮತ್ತೆ ನೆಕ್ಸ್ಟ್ ಡೇನ ಕಂಟಿನ್ಯೂ ಮಾಡ್ತೀನಿ. ಈಗ ಟೈಮ್ ಕೂಡ ಆಯ್ತಲ್ವ, ಹಾಗಾಗಿ ಮತ್ತೆ ವಿಡಿಯೋನ ನೆಕ್ಸ್ಟ್ ಡೇ ನಾಳೆಯಿಂದ ಕಂಟಿನ್ಯೂ ಮಾಡ್ತೀನಿ. ಇದು ನೆಕ್ಸ್ಟ್ ಡೇ sankranti ದಿನದ ಬೆಳಗ್ಗೆಯಿಂದ ಬ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಮತ್ತು ಈಗ ಟೈಮ್ ಬಂದು ಏಳುವರೆ ಆಯಿತು. ಈಗ ರಂಗೋಲಿ ಎಲ್ಲ ಹಾಕ್ಕೊಂಡ್ಬಂದೆ. ಈಗ ನೆಕ್ಸ್ಟು ನಿನ್ನೆ ಕಾಳೆಲ್ಲ ನೆನೆ ಹಾಕ್ಕೊಂಡಿದ್ವಲ್ಲ ನೈಟು, ಅದನ್ನೆಲ್ಲ ತೆಗೆದುಕೊಂಡು ಈಗ ಅದನ್ನು ವಿಸಿಲ್ ಕೂಡ ಒಗ್ಸ್ಕೊ ಹೊಡೆಸ್ಕೊತಾ ಇದ್ದೀನಿ. ಹಾಗೆ ಎಲ್ಲ ಪಲ್ಯಗಳಿಗೆ ಅಂತ ಉಳ್ಳಾಗಡ್ಡಿ ಟೊಮೆಟೊ ಕೂಡ ಹೆಚ್ಕೊಂಡು ಇಟ್ಕೊತಾ ಇದ್ದೆ. ಅಷ್ಟರಲ್ಲಿಯೇ ನಮ್ಮ ಹೊರಗಡೆ ಮುಂದೆ ಬಾಗಿಲಲ್ಲಿ ಹಾವು ಬಂದಿದೆ ಅಂತ ಕರೆದ್ರು. ಹಾಗೆ ಅದನ್ನು ಕೂಡ ಕ್ಲಿಪ್ನ ಆ್ಯಡ್ ಮಾಡ್ತಾ ಇದ್ದೀನಿ.
ಏಯ್
ಬರಲಿ ಗಪ್ಪಿರು ನೋಡೋಣ ಒಂದಿಟ್ಟು.
ಪಾಪ ಗುಬ್ಬಿ ಗೂಡಿ ಗೂಡಾಕತ್ತೈತದ ಮೆತ್ತೈತಿ. ಗುಬ್ಬಿ ಗೂಡು ಓಡಿಸೋದನ್ನ ಗುಬ್ಬಿ ಗೂಡು ಪಾಪ ಗುಬ್ಬಿ ಅಲ್ಲೇ ಹಾರಾಡಕತ್ತೈತಿ.
ಬಿಡು ಹೋಲಿ, ನಮಸ್ಕಾರ ಮಾಡ್ಬಿಡಾಟ. ಬಾ ಬಾ ಹೋಲಿ ಬಾ, ಇರಲಿ ಬಾ. ಏಯ್ ಬಾಯ್ ತಗ. ಅದು ಅಲ್ಲೇ ಹೋಲ್ನಲ್ಲೇ ಹೋಯ್ತಂತೆ. ಆಮೇಲೆ ಒಂದೆರಡು ತವಸಾದ್ಮೇಲೆ ಹೊರಗಡೆ ಹೋಯ್ತು ಅದು ನಮ್ಮ ಗೇಟಿಂದ ಆಚೆ. ಅಷ್ಟರಲ್ಲೇ ಮತ್ತೆ ಒಂದು ಗೋಮಾತಾ ಬಂದಿತ್ತು, ಅದಕ್ಕೂ ಕೂಡ ಪೂಜೆಯನ್ನು ಮುಗಿಸ್ಕೊತಾ ಇದ್ದೀವಿ ಈಗ.
ರೊಟ್ಟಿ ಮುಂದಿಡು.
ಹ್ಞೂ ಹ್ಞೂ
ಬಿಡೋ ಮಾಮತ್ತ.
ಹ್ಞೂ ಮುಂದೆ ಹೋಗಿ ಈ ಕೈಲೇ.
ಈಗ ಚಪಾತಿ ಹಿಟ್ಟು ಕೂಡ ಕಲಸಿಟ್ಕೋತಾ ಇದ್ದೀನಿ. ಹಾಗೆ ಟಿಫನ್ ಕೂಡ ರೆಡಿ ಮಾಡ್ಕೋಬೇಕು ಅಂತ ಕೇಳಿದೆ, ಏನು ಮಾಡಬೇಕು ಅಂತ. ಇವತ್ತಿರಲಿ ಅಲ್ವಾ, ಮನೆಯಲ್ಲಿ ಎಲ್ಲರೂ ಇರ್ತಾರೆ, ಸೂಟಿ ಇರುತ್ತೆ ಅಂತ ಉಪ್ಪಿಟ್ಟನ್ನ ಈಸಿ ಆಗುತ್ತೆ ಅಂತ ಉಪ್ಪಿಟ್ಟು ಕೂಡ ಮಾಡಿಕೊಟ್ಟೆ. ಉಪ್ಪಿಟ್ಟಂದರೆ ಮಕ್ಕಳು ತಿನ್ನಲಿಕ್ಕೆ ಇಷ್ಟಪಡಲ್ಲ, ಆದರೂ ಹಠ ಮಾಡಿ ತಿಂದರು ಒಂಚೂರು.
ನೋಡಿ ಈ ಥರ ಈಗ ಉಪ್ಪಿಟ್ಟು ಕೂಡ ರೆಡಿಯಾಗಿದೆ. ಏ ತೊಗೊಂಡೋಗು ಉಪ್ಪಿಟ್ಟು ತೊಗೊಂಡೋಗು ಅಚ್ಚು. ಈಗ ಸಾಂಬಾರು ಕೂಡ ರೆಡಿ ಆಯಿತು.
ಈಗ ಟೈಮ್ ಬಂದು ಹನ್ನೊಂದುವರೆ ಆಯಿತು. ಈಗ ಎಲ್ಲ ಪಲ್ಯ ಕೂಡ ಮುಗಿಸ್ಕೊಂಡಿದ್ದಾಯಿತು. ನಿನ್ನೆನೇ ರೊಟ್ಟೆ ರಾತ್ರಿ ಮಾಡ್ಕೊಂಡಿದ್ದೀನಿ. ಈಗ ಚಪಾತಿ ಹಿಟ್ಟು ಹಾಗೆ ಮದ್ಲಿಗೆ ಅಂತ ಹಿಟ್ಟು ಕೂಡ ಕಲಸಿಟ್ಕೊಂಡಿದ್ದೀನಿ. ಈಗ ಯಾವ್ಯಾವ ಪಲ್ಯ ಮಾಡ್ತೀನಿ ಅಂತ ತೋರಿಸ್ತೀನಿ ಬನ್ನಿ. ಇದು ಕಡಲೆಕಾಳು ಪಲ್ಯ, ಹಾಗೆ ಇದು ಬದನೆಕಾಯಿ, ಇದು ಹೆಸರು ಕಾಳು,
ಇದು ನೋಡಿ,
ಹಾಗೆ ಸಾಂಬಾರು.
ಇದು ನೋಡಿ,
ಸರಿ ಖುಷಿ ಖುಷಿ ಸರಿ. ಇದು ಅನ್ನ ಕೂಡ ರೆಡಿಯಾಗಿದೆ. ಹಾಗೆ ಎಳ್ಳು ಹಾಕಿದ್ದು ರೊಟ್ಟೆ.
ಎರಡು
ಇದು ಬಂದು ಯೆಲ್ಲೋ ಕಲರ್ ಸಜ್ಜೆ ರೊಟ್ಟಿ ಟೈಪ್ ಮಾಡಿದ್ದೀನಿ.
ಇದು
ಇದು ಮೊದಲಿಗೆ ಅಂತ ಹಿಟ್ಟು ಕಲಿಸ್ಕೊಂಡಿದ್ನೆಲ್ಲ ರವೆ ಹಾಕಿ, ಅದು ಕೂಡ ಚೆನ್ನಾಗಿ ನೆಂದಿದೆ. ಈಗ ಮೊದಲೇ ಮಾಡೋ ಮಾಡಲಿಕ್ಕೆ ಅಂತ ರೆಡಿ ಮಾಡ್ಕೋತಾ ಇದ್ದೀನಿ. ನೋಡಿ, ನಾ ಕಲಸಿದ ಹಿಟ್ಟೆ ಹಿಟ್ಟಿನಿಂದ ಈ ಥರ ಎಂಟು ಉಂಡೆ ಮಾಡಿದ್ದೀನಿ. ಇದು ಇಷ್ಟು ದಪ್ಪ ದಪ್ಪ ಮಾಡಬೇಕು, ಅಂದರೆ ಒಂದು ಮೂರು ಚಪಾತಿ ಸೇರಿದರೆ ಒಂದು ಹಿಟ್ಟಾಗಿರಬೇಕು. ಅಷ್ಟು ದೊಡ್ಡ ದೊಡ್ಡವನ್ನ ಲಟ್ಟಿಸ್ಕೋಬೇಕು. ಈಗ ಈ ಥರ ಚಪಾತಿ ಥರನೇ ಬೇಯಿಸ್ಕೋಬೇಕು, ಲಟ್ಟಿಸ್ಕೋಬೇಕು. ಈಗ ಈ ಥರ ತವೆ ಕೂಡ ಚೆನ್ನಾಗಿ ಕಾದಿದೆ, ಅದನ್ನು ಕೂಡ ಬಿಸಿ ಮಾಡ್ಕೋತಾ ಇದ್ದೀನಿ.
ಕನೆಕ್ಟ್ ಮಾಡಿ ಇಲ್ಲ. ಹ್ಞೂ.
ಈ ಥರ ಚೆನ್ನಾಗಿ ಬೇಯಿಸ್ಕೋಬೇಕು. ನೋಡಿ, ಈ ಥರ ಈಗ ಎರಡು ಕಡೆನೂ ಚೆನ್ನಾಗಿ ಬೇಯಿಸ್ಕೊಂಡಿದ್ದಾಯಿತು. ಈ ಥರ ಎಲ್ಲ ಚಪಾತಿನೂ ಬೇಯಿಸ್ಕೊಂಡಿದ್ದಾಯಿತು. ಇದನ್ನೀಗ ಕಟ್ ಮಾಡ್ಕೋಬೇಕು.
ನೀನು ಕಾಕಾತೀನಿ.
ನೋಡಿ, ಈ ಥರ ಚಪಾತಿನೆಲ್ಲ ಈ ಥರ ಕಟ್ ಮಾಡ್ಕೋಬೇಕು. ಒಂದು ನೋಡಿ, ಈ ಥರ ಪೀಸ್ ಪೀಸ್ ಮಾಡ್ಕೋಬೇಕು. ಎಲ್ಲ ಬಿಸಿ ಇದಾವೆ ನೋಡಿ, ಈ ಥರ ಪೀಸ್ ಪೀಸ್ ಮಾಡ್ಕೋಬೇಕು. ಖುಷಿ ಶ್ರೇಯು ಹೆಲ್ಪ್ ಮಾಡ್ತಾಯಿದ್ದೆ.
ಹಾಫ್ ಮಾಡಿ ಅಂತ ನಮ್ಮ.
ನೀಟಾಗಿ ಕಟ್ ಮಾಡ್ಬೇಕಾ ಖುಷಿ? ಹ್ಞೂ, ಪಟ್ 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 ಕಟ್ ಮಾಡು. ಮುಗಿತಾ ಖುಷಿ ಅಷ್ಟು?
ಹ್ಞೂ
ನೀನ ಕಟ್ ಮಾಡಿದಿ ಅಷ್ಟು?
ಹ್ಞೂ.
ನೀನು ನೀನು ಮಾಡಿದಿ ಅಷ್ಟು ಅಷ್ಟು? ನೋಡ್ರಿ, ನಮ್ಮ ಖುಷಿನೂ ಅಷ್ಟು ಕಟ್ ಮಾಡ್ಯಾ. ಸಾಕು ಬಿಡು, ಇನ್ನೂ ಸಣ್ಣ ಪೀಸ್ ಮಾಡ್ತೀನಿ, ಸಾಕು ಬಿಡು. ಈಗ ಇದನ್ನು ಮಿಕ್ಸಿ ಜಾರ್ನಲ್ಲಿ ಹಾಕ್ಕೊಂಡು ಮಿಕ್ಸಿ ಮಾಡ್ಕೋಬೇಕು ತೆರೆ ತೆರೆಯಾಗಿ.
ದೊಡ್ಡ ದೊಡ್ಡ ಅದಾವಲ್ಲ ಇವು.
ಇರಲಿ ಅವು. ಈಗ ಈ ಥರ ಮಿಕ್ಸಿ ಜಾರ್ನಲ್ಲಿ ಹಾಕ್ಕೋಬೇಕು ಒಂದು ಸ್ವಲ್ಪ ಸ್ವಲ್ಪ. ನೋಡಿ, ನಾನು ಇಷ್ಟು ಹಾಕ್ಕೊಂಡಿದ್ದೀನಿ. ಸರಿ, ಹಾಕ್ಬಿಡ. ಹ್ಞೂ, ನೋಡಿ, ಈ ಥರ ಆಗಬೇಕು. ಸ್ಟಾಪ್. ಹಾಗೆ ಊರಿಂದ ನಮ್ಮ ಮಮ್ಮಿ ಮತ್ತು ನಮ್ಮ ತಂಗಿ ಕೂಡ ಬಂದರು. ನೋಡಿ, ಈ ಥರ ಎಲ್ಲ ಮಿಕ್ಸಿ ಮಾಡ್ಕೊಂಡಿದ್ದಾಯಿತು ಮಾದ್ಲಿಗೆ ಅಂತ. ಈಗ ಈ ಸೈಡ್ ನಾನು ದ್ರಾಕ್ಷಿ ಗೋಡಂಬಿ ಕೂಡ ಫ್ರೈ ಮಾಡ್ಕೊತಾ ಇದ್ದೀನಿ ತುಪ್ಪದಲ್ಲಿ. ಮಮ್ಮಿ ಹಾಗೆ ನಾ ಬೆಲ್ಲ ಕುಡಿಸ್ತೀನಿ ಅಂತ ಹೇಳಿದರು, ಹಾಗಾಗಿ ಮಮ್ಮಿ ಮಾದ್ಲಿಗೆ ಬೆಲ್ಲ ಕುಡಿಸ್ಕೊತಾ ಇದ್ದಾರೆ ಚೆನ್ನಾಗಿ. ಈಗ ಮಾದ್ಲಿ ಕೂಡ ರೆಡಿ ಆಯಿತು. ಅದಕ್ಕೆ ಶೇಂಗಾ ಕೂಡ ಹುರಿದು ಹಾಕ್ಕೊಂಡಿದ್ದೆ. ಹಾಗೆ ಚಪಾತಿ ಕೂಡ ರೆಡಿ ಆಯಿತು. ಈಗ ಈ ಸೈಡು ಹಿಟ್ಟಿನ ಪಲ್ಯ ಮಾಡು ಅಂತ ಹೇಳಿದ್ಲು, ಹಾಗಾಗಿ ಈಗ ಹಿಟ್ಟಿನ ಪಲ್ಯ ಕೂಡ ಅಂತ ಜುಮ್ಕ ಅಂತಾನೂ ಕೂಡ ಕರೀತಾರೆ, ಅದನ್ನು ಕೂಡ ರೆಡಿ ಮಾಡ್ಕೋತಾ ಇದ್ದೀವಿ.
ನಮ್ಮ ಪಪ್ಪ ಹಾಕಿತ್ತು, ನಾನು ಹಾಕೋಕತ್ತಿದ್ದಲ್ಲ.
ಈಗೂ ಹಾಕೊಂಡ್ರು.
ಹಾಗೆ ಈ ಸೈಡ್ ಹಪ್ಪಳ ಕೂಡ ಕರ್ಕೊಂಡಿದ್ದಾಯಿತು. ಈಗ ನಮ್ಮ ಚಿನ್ನು ಕೂಡ ಬಂದಳು. ಅವಳು ಚಪಾತಿನ ಬಿಡಿಸ್ತೀನಿ ಅಂತ ಹೇಳಿದ್ಲು. ಹಾಗಾಗಿ ಅವಳು ಚಪಾತಿ ಕೂಡ ಬಿಡಿಸ್ಕೊಡ್ತಾ ಇದ್ದಾಳೆ.
ಇತ್ತಲ್ಲ.
ಈಗ ಪೂಜೆ ಮಾಡಲಿಕ್ಕೆ ಅಂತ ಪ್ಲೇಟ್ ಕೂಡ ರೆಡಿ ಮಾಡ್ಕೋತಾ ಇದ್ದೀವಿ.
ಹೋಗುದಿಲ್ಲ, ಗ್ರೌಂಡಿಗೆ ಹೋಗಿ ಹಾಕ್ತೀವಿ ನಾವು ಈಗ. ಸ್ಕೂಲಿನ ಗ್ರೌಂಡ್.
ಎರಡು ಸೊಪ್ಪು ಸೊಪ್ಪು ಬೇರೆ ಬೇರೆ ಕಡೆ ಇಡು, ಇತ್ತಾಗ ಎರಡು ಸೊಪ್ಪು ಮಿಕ್ಸ್ ಆಗ್ಬಿಡ್ತಾವೆ.
ನಮ್ಮ ಗ್ರೌಂಡ್ ಇದ್ದಂಗೆ ಟೀಚರ್ಸ್ ಎಲ್ಲರೂ ಹೋಗ್ಯಾರ ಈಗ.
ಹ್ಞೂ
ಈಗ ಹೋಗ್ಯಾರ ಅವರೆಲ್ಲ ಮುಗಿಸ್ಕೊಂಡು. ನಾಲ್ಕು ಐದನ ಆತು ನೋಡೋದೆ, ಐದು ಆತು.
ಪುಟಾಣಿ ಇದು ಶ್ವೇತೋಗ ಎರಡು ಮಿಕ್ಸ್ ಮಾಡಿದ್ನಿ. ರಾತ್ರಿ ಹೊರಗಡೆ ಲೈಟ್ ಹಾಕೊಂಡು ಊಟ ಮಾಡ್ಕೊಂಡು.
ಹಂಗಾಗಂತಾನೆ ಹಿಂಗೆ ನೋಡೋಣ. ಆಗಲ್ಲ ಹಾರಿಸುವಾಗ ತೋರಿಸ್ತೇನೆ, ಆಗಲ್ಲ ಹಾರಿಸುವಾಗ ತೋರಿಸ್ತೇನೆ. ನೀ ಹಾರಿಸಂಗ.
ಪೂಜೆ ಎಲ್ಲ ಮುಗಿಸ್ಕೊಂಡಿದ್ದಾಯ್ತು. ಈಗ ನಾವು ಕೂಡ ಊಟನ ಮಾಡ್ಕೋತಾ ಇದ್ದೀವಿ.
ಏನ್ ಮಾಡಿ ಖುಷಿ?
ಮಮ್ಮಿ ಜಲ್ದಿ ಮಾಡೀವಿ, ಚಪಾತಿ ಪುಡಿ ಪುಡಿ ಮಾಡೀವಿ.
ಜಲ್ದಿ ಮಾಡಿಲ್ಲ.
ಈ ಥರ ಊಟ ಕೂಡ ಮುಗಿಸ್ಕೊಂಡ್ವಿ. ನಿಮಗೂ ಹಾಗೂ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ಲರಿಗೂ ಹ್ಯಾಪಿ sankranti ಅಂತ ಹೇಳ್ತಾ ಇವತ್ತಿನ ಡೇ ನಮ್ಮದು ಇದಾಗಿತ್ತು. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಕೂಡ ಮಾಡಿ ಅಂತ ಹೇಳ್ತಾ, ಇನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ.